ನಮಸ್ತೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಗೃಹಲಕ್ಷ್ಮಿ 11ನೇ ಕಂತು ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಅಂಥೇಳಿ ಅಪ್ಡೇಟ್ ಬರ್ತಾ ಇದೆ. ಅದರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ anna bhagya yojana ಕೂಡ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಅದರ ಜೊತೆಯಲ್ಲಿ ಹೊಸ ರೇಷನ್ ಕಾರ್ಡು ಮತ್ತು ತಿದ್ದುಪಡಿ ಬಗ್ಗೆನೂ ಕೂಡ ಈಗ ಆಲ್ರೆಡಿ ಡೇಟ್ಗಳು ರಿಲೀಸ್ ಆಗಿದೆ. ಯಾರಿಗೆ ಹೇಗೆ ಎಲ್ಲದನ್ನು ಕೂಡ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಹಾಗಾಗಿ ವಿಡಿಯೋನ ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ 11ನೇ ಕಂತಿನ ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂದರೆ, ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಬಿಡುಗಡೆ ಆಗಿದೆ ಟ್ರಯಲ್ ಅಂಥೇಳಿ ಒಂದು 5 ಲಕ್ಷ ಜನರಿಗೆ ಬಿಡುಗಡೆ ಆಗಿದೆ ಅಂಥೇಳಿ ಕನ್ಫರ್ಮೇಷನ್ನ ಕೊಡ್ತಾ ಇದ್ದಾರೆ. ನಮ್ಮ ವೀಕ್ಷಕರಲ್ಲೂ ಕೆಲವೊಬ್ಬೊಬ್ಬರು ಎಲ್ಲೋ ಒಂದೋ ಎರಡೋ ಕಮೆಂಟ್ ಬರ್ತಾ ಇತ್ತು. ಈಗ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಹಾಕಿದ್ದೀನಿ, ನೀವು ಚೆಕ್ ಮಾಡಿದ್ದೀರೋ ಇಲ್ಲೋ. 85 ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ 7% ಜನ ಗೃಹಲಕ್ಷ್ಮಿ 11ನೇ ಕಂತು ಜಮಾ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ದಯವಿಟ್ಟು ನನ್ನ ವೀಕ್ಷಕರಲ್ಲಿ ನಾವು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ಯಾರಿಗಾದರೂ ಈಗ ನಮ್ಮ ವೀಕ್ಷಕರಲ್ಲಿ ಒಂದು 10-20 ಜನರಿಗಾದರೂ ಪಕ್ಕಾ ಗೊತ್ತಿರುತ್ತೆ. ಓವರ್ 1 ಕೋಟಿ 18 ಲಕ್ಷ ಫಲಾನುಭವಿಗಳಲ್ಲಿ ಈಗ ಒಂದು 5 ಲಕ್ಷ ಜನರಿಗೆ ಬಿಡುಗಡೆ ಮಾಡಿದರು ಸಹ ನಿಮಗೆ ಯಾವುದೇ gruhalakshmi yojana ಕಂತಿನ ಹಣ ಆದರೂ ಕೂಡ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟ್ರಯಲ್ ಅಂತ ಬಿಡುಗಡೆ ಮಾಡೇ ಮಾಡ್ತಾರೆ. ಆ ರೀತಿ ಬಿಡುಗಡೆ ಮಾಡಿದರೂ ಸಹ ಟ್ರಯಲ್ ಬಿಡುಗಡೆ ಮಾಡಿರ್ಬೋದು. ಇನ್ ಕೇಸ್ ಯಾರಿಗೆ ಜಮಾ ಆದರೂ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದಕ್ಕಿಂತ ಮೊದಲು ನೀವು ಪಕ್ಕಾ ಕ್ಲಾರಿಫಿಕೇಷನ್ ತೊಗೊಳ್ಳಿ, ಓಕೆನಾ? ಯಾಕೆಂದರೆ ಬಾಕಿ ಕಂತು ನಿಮ್ಗೆ 10ನೇದು ಬಂದಿಲ್ವೋ ಅಥವಾ 9ನೇದು ಬಂದಿಲ್ವೋ, ಅವೆರಡೂ ಬಂದಿಲ್ಲ 11ನೇದೇ ಬಂದಿದೆ ಅಂಥೇಳಿ ನೀವು ಈ ರೀತಿ ಕಮೆಂಟ್ ಮಾಡೋಕೆ ಹೋಗಬೇಡಿ. 11ನೇ ಕಂತೆ ನಿಮ್ಗೆ 10 ಕಂತುಗಳು ಬಂದಿರೋರು 11ನೇ ಕಂತು ಬಿಡುಗಡೆ ಆಗಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆ ಅಂದರೆ ಈಗ ಆಲ್ರೆಡಿ ಟ್ರಯಲ್ ಹಣವನ್ನು 11ನೇ ಕಂತಿನ ಟ್ರಯಲ್ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂಥೇಳಿ ಅಪ್ಡೇಟ್ ಬರ್ತಾ ಇದೆ. ಇದು ನಿಜನಾ ಸುಳ್ಳು ಅಂತ ಈಗ ಸದ್ಯದಲ್ಲೇ ಗೊತ್ತಾಗುತ್ತೆ. ನಾಳೆ ಬೆಳಗ್ಗೆ ಒಳಗೆ ಪಕ್ಕಾ ಕ್ಲಾರಿಟಿ ಕೊಡ್ತೀನಿ. ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಲೋಕಲ್ಲು ಚೆಕ್ ಮಾಡ್ತೀನಿ, ಓಕೆನಾ? ಇದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು anna bhagya yojana ಏಪ್ರಿಲ್ ತಿಂಗಳ ಹಣ ಮಾತ್ರ ಸಾಕಷ್ಟು ಜನರಿಗೆ ಬಿಡುಗಡೆ ಆಗುತ್ತೆ. ನಿಮ್ಮ ವಿಡಿಯೋ ನೋಡ್ತಾ ಇರುವಾಗಲೇ ಬಿಡುಗಡೆ ಆಯಿತು ಸರ್, ನಮಗೆ ಜಮಾ ಆಯಿತು, ಏಪ್ರಿಲ್ ತಿಂಗಳ ಹಣ ಬಂದಿದೆ, ಮಾರ್ಚ್ ತಿಂಗಳ ಹಣ ಕೂಡ ನಮಗೆ ಬಂದಿದೆ ಅಂಥೇಳಿ ಸಾಕಷ್ಟು ಜನ ಈಗ ಮಾರ್ಚಿಂದ ಬರ್ದಿರೋರಿಗೆ ಮಾರ್ಚಿಂದ ಮಾತ್ರ ಬಂದಿದೆ, ಏಪ್ರಿಲಿಂದ ಬಂದಿಲ್ಲ. ಈ ರೀತಿಯಾಗಿ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಅದ್ರ ಬಗ್ಗೆ ಪಕ್ಕಾ ಕನ್ಫರ್ಮೇಷನ್ ಸಿಕ್ಕಿದೆ. ನಾನು ಕೂಡ ನಿಮಗೆ 2-3 ವೀಡಿಯೋದಲ್ಲಿ ನಿರಂತರವಾಗಿ ಅಪ್ಡೇಟನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ತೊಂದರೆ ಇಲ್ಲ. ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಯಾರ್ಯಾರಿಗೆ ಬಂದಿಲ್ಲ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಕೂಡ ಏಪ್ರಿಲ್ ತಿಂಗಳ ಹಣ ಬರುತ್ತೆ, ಓಕೆನಾ? ಈಗ ಹೊಸ ರೇಷನ್ ಕಾರ್ಡಿಗೆ ನಾವು ಅರ್ಜಿಯನ್ನು ಸಲ್ಲಿಸ್ಬೋದಾ ಅಥವಾ ತಿದ್ದುಪಡಿಗೆ ನಾವು ಅರ್ಜಿಯನ್ನು ಸಲ್ಲಿಸ್ಬೋದಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ನಿಜ, ಅರ್ಜಿ ಕಾಲ್ಫರ್ ಮಾಡಿರೋದು ಹೌದು. ಹೊಸದಾಗಿ ರೇಷನ್ ಕಾರ್ಡಿಗೆ ನೀವು ಅರ್ಜಿ ಹಾಕ್ಬೋದು ಅಂದರೆ ಹಾಕ್ಬೋದು. ನಿಮ್ಮ ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನೆಲ್ಲ ವಿಚಾರ ಮಾಡಿ ನೋಡಿ. 2 ಗಂಟೆಯಿಂದ 4 ಗಂಟೆ, 12 ಗಂಟೆಯಿಂದ 2 ಗಂಟೆ ಈ ರೀತಿಯಾಗಿ 2 ಅವರ್ಸಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ನಿರಂತರವಾಗಿ ಇವತ್ತು ನಾಳೆ ಈ ರೀತಿಯಾಗಿ ಇವತ್ತು ಮುಗಿದು ಹೋಯ್ತು ಬಿಡಿ, ಟೈಮ್ ಆಯಿತು, ನಾಳೆನೂ ಕೂಡ ವಿಚಾರ ಮಾಡಿ ನೋಡಿ. 2 ಅವರ್ಸಲ್ಲಿ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ, ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲಿ ವಿಚಾರ ಮಾಡಿ. ಅದರಲ್ಲಿ ಇನ್ನೊಂದು ಮೇಜರ್ ಪಾಯಿಂಟ್ ಏನಪ್ಪ ಅಂದರೆ, ಈಗ ರೇಷನ್ ಕಾರ್ಡ್ ಯಾರಿಗೆ ಕೊಡ್ತಾ ಇದ್ದಾರೆ ಅದು ನಿಮ್ಮ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಮಾತ್ರ, ಓಕೆನಾ. ಏನಾದರೂ ಒಂದು ಗಂಭೀರವಾದ ಕಾಯಿಲೆಗಳಿದ್ದರೆ ನಿಮಗೆ BPL card ಇರೋರಿಗೆ ಕೆಲವೊಂದೊಂದು ಆಸ್ಪತ್ರೆಗಳಲ್ಲಿ ಸ್ವಲ್ಪ ಒಂದು 5 ಲಕ್ಷ ನಿಮ್ಮ ಚಿಕಿತ್ಸಾ ವೆಚ್ಚ ಆಯಿತು ಅಂದರೆ ನಿಮಗೆ ಅದರಲ್ಲಿ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರೆ. BPL card ಇದ್ದರೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಸಿಗುತ್ತೆ. ಈ ಒಂದು ಉಚಿತ ಚಿಕಿತ್ಸೆಗೋಸ್ಕರ ನೀವು BPL ಕಾರ್ಡನ್ನು ಮಾಡಿಸ್ಬೇಕೇ ಹೊರತು ಈಗ ನೀವು ರೇಷನ್ ಕಾರ್ಡನ್ನು ಮಾಡಿಸಿದರೆ ನಿಮಗೆ ಯಾವುದೇ ರೀತಿಯ ಗೃಹಲಕ್ಷ್ಮಿ, ಅನ್ನಭಾಗ್ಯ ಈ ರೀತಿ ಯೋಜನೆಗಳ ಲಾಭ ನೀವು ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಓನ್ಲಿ ಫಾರ್ ಮೆಡಿಕಲ್ ಪರ್ಪಸ್, ಓಕೆನಾ. ಹಾಗಾಗಿ ಯಾರ್ಯಾರು ನೀವು ರೇಷನ್ ಕಾರ್ಡಿಗೆ ಅರ್ಜಿ ಹಾಕಬೇಕು ಅಂದ್ಕೊಂಡಿದ್ರೋ ದಯವಿಟ್ಟು ಗಮನವಿಟ್ಟು ತಿಳ್ಕೊಳ್ಳಿ, ತಿಳ್ಕೊಂಡು ಹೋಗಿ ಅರ್ಜಿ ಹಾಕಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ನಾವೀಗ ಎಲ್ಲವೂ ಲಾಭ ಬೇಕಪ್ಪ, ನಮಗೆ ಅನ್ನಭಾಗ್ಯ ಬೇಕು, ಗೃಹಲಕ್ಷ್ಮಿ ಬೇಕು, ಮೆಡಿಕಲ್ಲು ಬೇಕು, ಎಲ್ಲವೂ ಕೂಡ ಬೇಕು ನಮಗೆ. ಆ ರೀತಿ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಹೇಳಿ ಅಂತ ಹೇಳೋದಾದರೆ, ಅಧಿಕೃತವಾಗಿ ಸರ್ಕಾರದಿಂದ ಇದುವರೆಗೂ ಕೂಡ ಯಾವುದೇ ಡೇಟನ್ನು ಫಿಕ್ಸ್ ಮಾಡಿಲ್ಲ. ಸದ್ಯದಲ್ಲೇ ಡೇಟ್ ಫಿಕ್ಸ್ ಮಾಡುವಂಥ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ. ರೇಷನ್ ಕಾರ್ಡ್ ತಿದ್ದುಪಡಿ ನಿಮಗೆ ಮಾಮೂಲಿ, ಅದು ರೇಷನ್ ಕಾರ್ಡ್ ತಿದ್ದುಪಡಿಗೂ ಕೂಡ ಯಾರ್ಯಾರು ಸಾಕಷ್ಟು ಜನ ಕೇಳ್ತಿದ್ರಿ ತಿದ್ದುಪಡಿಗೆ ಯಾವಾಗ ಅವಕಾಶ ಬಿಡ್ತಾರೆ ಅಂತ, ಅದನ್ನು ಕೂಡ 2 ಅವರ್ಸಿಗೆ ಅಂತ ಬಿಟ್ಟಿದ್ದಾರೆ, ಕೆಲವೊಂದು ಡಿಸ್ಟಿಕ್ಗಳಿಗೆ ಮಾತ್ರ ಬಿಟ್ಟಿದ್ದಾರೆ. ಹಾಗಾಗಿ ಆದಷ್ಟು ನಿಮ್ಮ ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು ಜನರ ಜೊತೆ ಅವ್ರದ್ದು ಒಂದು ಫೋನ್ ನಂಬರ್ ಇಸ್ಕೊಂಡು ಅವ್ರ ಜೊತೆ ಕಮ್ಯುನಿಕೇಷನ್ ಇಟ್ಕೊಂಡಿರಿ. ಯಾವ ಟೈಮಲ್ಲಿ ಬಿಟ್ಟರೆ ನಮಗೆ ತಿಳಿಸಿ ಅಂತ ಹೇಳಿ ನೀವು ತಿದ್ದುಪಡಿಯನ್ನು ಮಾಡಿಸ್ಬೋದು. ಮನೆಯೊಡತಿಯನ್ನು ಬದಲಾವಣೆ ಮಾಡಿಸೋದಾಗಿರ್ಬೋದು, ಮಕ್ಕಳ ಹೆಸರನ್ನು ಸೇರಿಸೋದಾಗಿರ್ಬೋದು, ಯಾವುದೇ ಮುಖ್ಯವಾದ ಬದಲಾವಣೆಯನ್ನು ಕೂಡ ನೀವು ಮಾಡ್ಬೋದು. ಈಗ ಅವಕಾಶವನ್ನು ಕೊಡ್ತಿದ್ದಾರೆ, ಮಧ್ಯ ಮಧ್ಯೆ 2 ಅವರ್ಸ್ ಕೊಡ್ತಿದ್ದಾರೆ. ಬಟ್ ಸರ್ವರ್ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡುತ್ತೆ, ಆಗ್ತಾ ಇದೆಯೋ ಇಲ್ಲೋ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಗೊತ್ತಿಲ್ಲ. ಇದ್ರ ಬಗ್ಗೆನೂ ಕೂಡ ನೀವು ಒಂದ್ಸರಿ ಚೆಕ್ ಮಾಡಿ, ಯಾರ್ಯಾರು ಹೋಗಿದ್ರಿ, ತಿದ್ದುಪಡಿ ಮಾಡಿಸಿದ್ರ, ನಮ್ಮ ವೀಕ್ಷಕರಲ್ಲಿ ಯಾರಾದರೂ ತಿದ್ದುಪಡಿ ಮಾಡಿಸಿದ್ರ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈಗ ಆಲ್ರೆಡಿ ನಿಮಗೆ KSRTC, BMTC, ಬಸ್ಗಳ ದರವನ್ನು ಏರಿಕೆ ಮಾಡ್ತಾರಂತೆ, ಹೌದಾ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡೋಕ್ಕೆ ಕೂಡ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ನಿಮಗೆ ಈಗ 2014ರಿಂದ ಈ ಕಡೆ ನಾವು ಬಸ್ ದರವನ್ನು ಹೆಚ್ಚಳ ಮಾಡಿಲ್ಲ. ಅದರ ಜೊತೆಯಲ್ಲಿ ಈಗ ಡೀಸೆಲ್ ಮತ್ತು ಪೆಟ್ರೋಲ್ ಪ್ರೈಸನ್ನು ಹೈಕ್ ಮಾಡಿರೋದ್ರಿಂದ ಸಾರಿಗೆ ಇಲಾಖೆಯಿಂದ ಬಸ್ ದರವನ್ನು ಹೆಚ್ಚಳ ಮಾಡುವಂಥ ಪ್ರಸ್ತಾವನೆ ಬರ್ಬೋದು. ಆ ರೀತಿ ಬಂದಾಗ ನಾವು ಅದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ತೀವಿ. ನಾವು ಬಹಳ ವರ್ಷಗಳಿಂದ ಬಸ್ ದರವನ್ನು ಇನ್ನೂ ಕೂಡ ಏರಿಕೆಯನ್ನು ಮಾಡಿಲ್ಲ ಅಂಥೇಳಿ ಸಚಿವ ರಾಮಲಿಂಗ ರೆಡ್ಡಿ ಅವರು ಇದ್ರ ಬಗ್ಗೆ ತಿಳಿಸಿದ್ದಾರೆ, ಸಾರಿಗೆ ಸಚಿವರು. ಇದ್ರ ಬಗ್ಗೆ CM ಸಿದ್ದರಾಮಯ್ಯನವರು ಈಗ ಡೀಸೆಲ್ ಮತ್ತು ಪೆಟ್ರೋಲ್ ಪ್ರೈಸನ್ನು ನಾವು ಏರಿಕೆ ಮಾಡಿದ್ದೇವೆ, ಸದ್ಯಕ್ಕೆ ನಾವು ಯಾವುದೇ ರೀತಿಯ ಬಸ್ ದರವನ್ನು ಏರಿಕೆ ಮಾಡುವಂತಹ ಪ್ರಸ್ತಾವನೆಯನ್ನು ನಾವು ಇಟ್ಕೊಂಡಿಲ್ಲ, ಖಂಡಿತವಾಗ್ಲೂ ಸದ್ಯಕ್ಕೆ ಮಾಡ್ತಾ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ಬಸ್ ದರ ಎಷ್ಟು ಹೆಚ್ಚಾಗುತ್ತೆ, 10% ಜಾಸ್ತಿ ಆಗುತ್ತೋ 15% ಜಾಸ್ತಿ ಆಗುತ್ತೋ, ಏರಿಕೆ ಆದ ನಂತರ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಪ್ರತಿಯೊಬ್ಬರು ನೀವು ಚಾನಲ್ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಇದೇ ರೀತಿ ಉಪಯುಕ್ತ ಮಾಹಿತಿಗಳು ಸಿಗ್ತಾನೆ ಇರುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಚುನಾವಣೆ ನಂತರ ಯಾರ್ಯಾರು ಈ ಗ್ಯಾರಂಟಿಗಳು ಬರಲ್ಲ, ಈ ಗ್ಯಾರಂಟಿಗಳು ಬಂದಾಗುತ್ತೆ ಅಂತ ಆತಂಕದಲ್ಲಿದ್ದರೆ ಅವರೆಲ್ಲರಿಗೂ ಕೂಡ ಗುಡ್ ನ್ಯೂಸ್. ಯಾಕೆಂದರೆ ಈಗ ಆಲ್ರೆಡಿ anna bhagya ಯೋಜನೆ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ, ಸಕ್ಸಸ್ಫುಲ್ಲಾಗಿ ಜನರಿಗೆ ಜಮಾ ಆಗ್ತಾ ಇದೆ. ಇದು ಆ ಚುನಾವಣೆ ನಂತರದಲ್ಲಿ ಮೊದಲ ಬಾರಿಗೆ ಇದು ಜಮಾ ಆಗ್ತಾ ಇರೋದು. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ anna bhagya ಯೋಜನೆ ಹಣ ಕೂಡ ಮೇ ತಿಂಗಳದ್ದು ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ, ಜುಲೈ ಫಸ್ಟ್ ವೀಕಲ್ಲಿ ಬಿಡುಗಡೆ ಆಗ್ಬೋದು. ನಿಮಗೆ gruhalakshmi yojana ಹಣ 11ನೇ ಕಂತಿನ ಹಣ ನಿಮಗೆ ಇದೇ ತಿಂಗಳು ಲಾಸ್ಟ್ ವೀಕು ಅಥವಾ 3ನೇ ವಾರ 4ನೇ ವಾರದಲ್ಲಿ ಖಂಡಿತ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದೆ. ಈಗ ಟ್ರಯಲ್ ಬಿಡುಗಡೆ ಆಗಿದೆಯೋ ಇಲ್ಲೋ ಕ್ಲಾರಿಫಿಕೇಷನ್ ನಿಮಗೆ ಪಕ್ಕಾ ಮಾಹಿತಿ ನಿಮಗೆ ತಿಳ್ಕೊಂಡು ಹೇಳೋವಂಥ ಕೆಲಸ ಮಾಡ್ತೀನಿ. ಈಗ ಏನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಟ್ರಯಲ್ ಅಂಥೇಳಿ ಒಂದು 5% ಸಾರಿ ಒಂದು 5 ಲಕ್ಷ ಜನರಿಗೆ ಬಿಡುಗಡೆ ಮಾಡಿದ್ದಾರೆ ಅಂತ ಬರ್ತಾ ಇದೆ ಅಪ್ಡೇಟು. ಖಂಡಿತವಾಗ್ಲೂ ಚೆಕ್ ಮಾಡೋಣ. ನಿಮಗೂ ಯಾರಾದರೂ ಜಮಾ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಯಾವ ಕಂತು ಅಂತ ಕ್ಲೀನಾಗಿ ತಿಳ್ಕೊಂಡು ಮಾಡೋದ್ರು ಮರಿಬೇಡಿ, ಓಕೆನಾ? ಈ ರೀತಿಯಾಗಿ ಒಂದೇ ವಿಡಿಯೋದಲ್ಲಿ ನಾನು ಸಾಕಷ್ಟು ವಿಚಾರಗಳ ಬಗ್ಗೆ ನಿರಂತರವಾಗಿ ವಿಷಯಗಳನ್ನು ಕೊಡ್ತಾನೆ ಇರ್ತೀನಿ, ಅಪ್ಡೇಟ್ಗಳನ್ನು ಕೊಡ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. TELEGRAM ಮತ್ತು WhatsAppಗೆ ಜಾಯಿನ್ ಆಗೋದು ಮರಿಬೇಡಿ, ಓಕೆನಾ? ಇನ್ ಕೇಸ್ ಜಮಾ ಆಗಿರೋ ಪ್ರೂಫ್ ಸಿಕ್ಕರೆ ಅಲ್ಲೇ ಅಪ್ಡೇಟ್ ಮಾಡ್ತೀನಿ. Thank you so much for watching.